ವೀಕ್ಷಕರೆಲ್ಲರಿಗೂ ನಮಸ್ಕಾರ. ನಾನು ರಾಧಾಕೃಷ್ಣ ಆನೆಗುಂಡಿ. ರಾಮಮಂದಿರ ಉದ್ಘಾಟನೆಗೆ ಇನ್ನು ಕೆಲವೇ ದಿನಗಳು ಬಾಕಿ ಉಳಿದಿವೆ. ರಾಮಮಂದಿರ ಉದ್ಘಾಟನೆಯ ಹೊತ್ತಿನಲ್ಲೂ ಕೂಡ ರಾಜಕೀಯ ಲಾಭ ಪಡೆಯುವ ಲೆಕ್ಕಾಚಾರಗಳು ಕೂಡ ಜೋರಾಗಿಯೇ ನಡೀತಾ ಇದೆ. ರಾಮಮಂದಿರದ ಕಾರಣದಿಂದ ಬಿಜೆಪಿಗೆ ಒಂದಿಷ್ಟು ಮೈಲೇಜು ಸಿಗಲಿದೆ. ಈ ಬಾರಿಯ ಲೋಕಸಭಾ ಎಲೆಕ್ಷನ್ನಲ್ಲಿ ಬಿಜೆಪಿ ಪಕ್ಕ ಅದರ ಲಾಭವನ್ನು ಪಡೆದುಕೊಳ್ಳುತ್ತದೆ ಅನ್ನುವಂಥದ್ದು ರಾಜಕೀಯ ತಜ್ಞರ ಲೆಕ್ಕಾಚಾರ. ಒಂದು ನಿಟ್ಟಿನಲ್ಲಿ ಇದು ಹೌದು ಕೂಡ. ಕಾರಣ ಇಷ್ಟೇ, ಅಯೋಧ್ಯೆಯಲ್ಲಿ ರಾಮಮಂದಿರ ನಿರ್ಮಾಣವಾಗಬೇಕು ಎಂದು ಹೋರಾಟ ಮಾಡಿದ್ದೆ RSS, ಅದನ್ನ ಜನರ ಮನೆ ಮನೆಗೆ ತಲುಪಿಸಿದ್ದು ಬಿಜೆಪಿ. ಅಡ್ವಾಣಿಯವರು ರಥಯಾತ್ರೆಯನ್ನು ಮಾಡುವ ಮೂಲಕ ರಾಮ ಮಂದಿರದ ಇಶ್ಯೂ ಏನಿದೆಯೋ ಅದನ್ನ ಭಾರತೀಯರ ಮನೆ ಮನಕ್ಕೂ ಕೂಡ ತಲುಪಿಸಿಕೊಟ್ಟಿದ್ರು. ಅಷ್ಟು ಮಾತ್ರವಲ್ಲದೆ ರಾಮ ಮಂದಿರದ ವಿಚಾರದಲ್ಲಿ ಕಾನೂನು ಹೋರಾಟಗಳು ಪ್ರಾರಂಭವಾದ ಸಂದರ್ಭದಲ್ಲೂ ಕೂಡ RSS ಮುಂಚೂಣಿಯಲ್ಲಿ ನಿಂತಿತ್ತು. ರಾಮ ಮಂದಿರದ ನಿರ್ಮಾಣಕ್ಕಾಗಿ ಅದು ಹಗಲಿರುಳು ದುಡಿದಿತ್ತು. ಇದೀಗ ಸಹಜವಾಗಿಯೇ ಅದರ ಕ್ರೆಡಿಟ್ ಅನ್ನು ಕೂಡ RSS ಪಡೆದುಕೊಳ್ತಾ ಇದೆ. ಈ ರಾಮ ಮಂದಿರದ ವಿಚಾರ ಇದೀಗ ಬಿಸಿ ತುಪ್ಪವಾಗಿರುವಂಥದ್ದು ಮಾತ್ರ ಕಾಂಗ್ರೆಸ್ಗೆ. ಅದು ಕರ್ನಾಟಕ ಇರಬಹುದು ಅಥವಾ ರಾಷ್ಟ್ರೀಯ ಮಟ್ಟದಲ್ಲಿ ಇರಬಹುದು. ಈಗಾಗಲೇ ರಾಮ ಮಂದಿರ ಉದ್ಘಾಟನೆಗೆ ನಾವು ಹೋಗೋದಿಲ್ಲ, ಇದು RSS ಮತ್ತು ಬಿಜೆಪಿಯ ಕಾರ್ಯಕ್ರಮ, ಹೀಗಾಗಿ ನಾವು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವುದಿಲ್ಲ ಅಂತ ಕಾಂಗ್ರೆಸ್ ಅಧಿಕೃತವಾಗಿ ಹೇಳಿದೆ. ಕಾಂಗ್ರೆಸ್ ಹೇಳಿಕೆಯನ್ನ ಗಮನಿಸಿದರೆ ಇದು ಲೋಕಸಭಾ ಎಲೆಕ್ಷನ್ನಲ್ಲಿ ಅದಕ್ಕೆ ಹಿನ್ನಡೆಯಾಗುವ ಸಾಧ್ಯತೆಗಳಿದೆ. ಕಾಂಗ್ರೆಸ್ ಕಾರ್ಯಕ್ರಮವನ್ನು ಬಹಿಷ್ಕರಿಸಿದೆ ಅನ್ನುವ ವಿಚಾರವನ್ನೇ ಮುಂದಿಟ್ಟುಕೊಂಡು ಬಿಜೆಪಿ ಜನರ ಮನವೊಲಿಸುವ ಸಾಧ್ಯತೆಗಳಿದೆ. ಅಷ್ಟು ಮಾತ್ರವಲ್ಲದೆ ಈಗಾಗಲೇ ರಾಮ ಮಂದಿರದ ವಿಚಾರದಲ್ಲಿ ಕಾಂಗ್ರೆಸ್ ಯಾವ ರೀತಿ ನಡೆದುಕೊಂಡಿದೆ, ಸುಪ್ರೀಂ ಕೋರ್ಟ್ನಲ್ಲಿ ಯಾವ ರೀತಿಯ ಅಫಿಡವಿಟ್ಗಳನ್ನು ಅದು ಈ ಹಿಂದೆ ಹಾಕಿತ್ತು ಅನ್ನುವುದನ್ನು ಕೂಡ ಬಿಜೆಪಿ ಸಾಮಾಜಿಕ ಜಾಲತಾಣಗಳ ಮೂಲಕ ಪ್ರಚಾರವನ್ನ ಮಾಡ್ತಾ ಇದೆ. ಹಿಂದುತ್ವದ ಪರವಾಗಿ ಮಾತನಾಡುವವರು, ಮೋದಿಯ ಪರವಾಗಿ ನಿಂತವರು, ಬಿಜೆಪಿಯ ಜೊತೆಗಿದ್ದವರು ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಈ ಕುರಿತಂತೆ ಭಾಷಣಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಈ ಮೂಲಕ ರಾಮ ಮಂದಿರದ ವಿಚಾರದಲ್ಲಿ ಕಾಂಗ್ರೆಸ್ ಅನ್ನ ವಿಲನ್ ಆಗಿ ಮಾಡಲಾಗ್ತಾ ಇದೆ. ಹಾಗಂತ ರಾಮ ಮಂದಿರ ವಿಚಾರದಲ್ಲಿ ಬಿಜೆಪಿಯನ್ನು ಕಾಂಗ್ರೆಸ್ ಅನ್ನ ವಿಲನ್ ಮಾಡ್ತಾ ಇದೆಯೋ, ನಾನು ವಿಲನ್ ಅಲ್ಲ ಅನ್ನೋದನ್ನ ಸಾಬೀತು ಮಾಡೋದಕ್ಕೆ ಕಾಂಗ್ರೆಸ್ ವೈಫಲ್ಯವನ್ನ ಕಾಣ್ತಾ ಇದೆ. ರಾಮ ಮಂದಿರದ ವಿಚಾರದಲ್ಲಿ ರಾಮ ಭಕ್ತರ ಜೊತೆಗೆ ನಾವಿದ್ದೇವೆ ಅನ್ನುವುದನ್ನ ಸಾರುವುದಕ್ಕೆ ಕಾಂಗ್ರೆಸ್ಗೆ ಸಾಧ್ಯವಾಗ್ತಾ ಇಲ್ಲ. ಕರ್ನಾಟಕದಲ್ಲಿ ನಡೆದಿರುವ ಬೆಳವಣಿಗೆಯನ್ನ ಗಮನಿಸಿದರೂ ಕೂಡ ರಾಮ ಮಂದಿರ ವಿಚಾರದಲ್ಲಿ ಕಾಂಗ್ರೆಸ್ಗೆ ಹಿನ್ನಡೆಯಾಗುವ ಎಲ್ಲ ಲಕ್ಷಣಗಳಿದ್ದಾವೆ. ಡ್ಯಾಮೇಜ್ ಕಂಟ್ರೋಲ್ ಅನ್ನುವಂತೆ ರಾಮ ಮಂದಿರ ಉದ್ಘಾಟನೆಯ ದಿನ ರಾಜ್ಯದ ಎಲ್ಲ ಮುಜರಾಯಿ ದೇವಸ್ಥಾನಗಳಲ್ಲಿ ಪೂಜೆಯನ್ನು ನಡೆಸುವಂತೆ ಈಗಾಗಲೇ ಕರ್ನಾಟಕ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಅದೆಷ್ಟರ ಮಟ್ಟಿಗೆ ಇದು ಫಲವನ್ನು ನೀಡಬಹುದು ಅನ್ನುವಂಥದ್ದೇ ಈಗಿರುವ ಪ್ರಶ್ನೆ. ಹಾಗೆ ನೋಡಿದರೆ ರಾಮ ಮಂದಿರ ಉದ್ಘಾಟನೆಗೆ ನಾವು ಬರೋದಿಲ್ಲ, ಅದು RSS ಮತ್ತು ಬಿಜೆಪಿಯ ಕಾರ್ಯಕ್ರಮ ಎಂದು ಕಾಂಗ್ರೆಸ್ ಹೇಳಿರುವಂಥದ್ದೇ ಅದಕ್ಕೆ ಮುಳ್ಳಾಗುವ ಎಲ್ಲ ಲಕ್ಷಣಗಳಿದ್ದಾವೆ. ಆಗಲೇ ಹೇಳಿದಂತೆ ರಾಮಮಂದಿರ ವಿಚಾರವನ್ನು ಜೀವಂತವಾಗಿ ಇಟ್ಟದ್ದೇ ಬಿಜೆಪಿ, ರಾಮಮಂದಿರ ವಿಚಾರದಲ್ಲಿ ಹೋರಾಟವನ್ನು ನಡೆಸಿದ್ದೇ RSS. ಹೀಗಿರುವಾಗ ಅವರು ಕ್ರೆಡಿಟನ್ನು ಖಂಡಿತ ಪಡೆದುಕೊಳ್ತಾರೆ. ಹಾಗಾದರೆ ಕಾಂಗ್ರೆಸ್ ಯಾವ ರೀತಿಯಲ್ಲಿ ಈ ಕ್ರೆಡಿಟನ್ನು ಪಡೆದುಕೊಳ್ಳಬಹುದು? ಅದಕ್ಕೂ ಹತ್ತು ಹಲವಾರು ರೀತಿಯ ದಾರಿಗಳು ಖಂಡಿತ ಇವೆ. ರಾಮಮಂದಿರ ವಿಚಾರದಲ್ಲಿ ಒಂದು ಕಾಲದಲ್ಲಿ ಕಾಂಗ್ರೆಸ್ ಸಾಫ್ಟ್ ಕಾರ್ನರ್ ಅನ್ನ ತಳೆದಿತ್ತು ಕೂಡ. ಆದರೆ ಅದನ್ನ ಜನರಿಗೆ ತಲುಪಿಸೋದಕ್ಕೆ ಈಗಿನ ಕಾಂಗ್ರೆಸ್ ತಲೆಮಾರಿಗೆ ಸಾಧ್ಯವಾಗ್ತಿಲ್ಲ ಅನ್ನುವಂಥದ್ದೇ ವಿಪರ್ಯಾಸ.